ಮಯೂರ್ ದೀಪಿಕಾ ಎಂಗೇಜ್ಮೆಂಟ್ ಪಾರ್ಟಿಲಿ ಎಲ್ಲ ಸ್ಟೇಜ್ ಕಡೆ ಇದ್ದ ಕಪಲ್ಸ್ನ ನೋಡೋದ್ ಬಿಟ್ಟು ಸಂಗಮ್ನೇ ನೋಡ್ತಾ ಇದ್ರು. ಈಗ ಸಂಗಮ್ ಪಾರ್ಟಿಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ರಿಂದ ಅವನ್ ಏನ್ ಮಾಡ್ತಾನೆ, ಯಾರ್ ಜೊತೆ ಮಾತಾಡ್ತಾನೆ ಅನ್ನೋದನ್ನ ಅಲ್ಲಿರೋ ಗೆಸ್ಟ್ಸ್ ಎಲ್ಲರೂ ಗಮನಿಸ್ತಿದ್ರು. ರಂಗನಾಥ್ ಮಾತ್ರ ಸಂಗಮ್ ಬಗ್ಗೆ ತಾನೇನು ತಲೆ ಕೆಡಿಸ್ಕೋತಿಲ್ಲ. ಅವನ್ ಬಗ್ಗೆ ತನಗ್ ಯಾವ ಇಂಟ್ರೆಸ್ಟ್ ಇಲ್ಲ ಅಂತ ತೋರಿಸ್ಕೊಂಡ್ರು ಮನಸ್ಸಲ್ ಮಾತ್ರ, ನಾನ್ ಎಷ್ಟಾದ್ರೂ ಇಂಚರ ಅಪ್ಪ, ಸಂಗಮ್ ನನ್ ಅಳಿಯ, ಅವನನ್ನ ಮಾತಾಡ್ಸೋಕೆ ನಾನೇನ್ ಅಪಾಯಿಂಟ್ಮೆಂಟ್ ತಗೋಬೇಕಾ? ನಾನು ಈ ಗೋಲ್ಡನ್ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಬಾರ್ದು, ಈ ಸಿಚುವೇಶನ್ನ ನಾನು ಯೂಸ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರು. ಇಲ್ಲಿವರೆಗೆ ಇಂಚರ ನೆರಳ್ಕಂಡ್ರೆ ಆಗದೆ ಇರೋರು ಈಗ ಸಡನ್ ಆಗಿ ಮಗಳು ಅಳಿಯ ಅಂತ ಯೋಚ್ಸೋಕೆ ಶುರು ಮಾಡಿದ್ರು. ಸಂಗಮ್ನ ಗಟ್ಟಿಯಾಗಿ ತಬ್ಕೊಂಡಿದ್ದ ಆರ್ಯ, ಡ್ಯಾಡ್, ನೀವಲ್ಲಿರೋ ಚಾಟ್ಸ್ ತಿಂದ್ರಾ? I want you to taste it ಅಂತ ಕ್ಯೂಟ್ ವಾಯ್ಸಲ್ಲಿ ಹೇಳ್ದ. ತಕ್ಷಣ ಸಂಗಮ್ ಅವನನ್ನ ಚಾಟ್ಸ್ ಕೌಂಟರ್ಗೆ ಕರ್ಕೊಂಡು ಹೋಗಿ ಅವನಿಗೆ ಏನೇನ್ ಇಷ್ಟಾನೋ ಅದನ್ನೆಲ್ಲ ಪ್ಲೇಟಲ್ಲಿ ಹಾಕಿ ತಿನ್ನಿಸ್ದ. ಇದನ್ನೆಲ್ಲ ನೋಡ್ತಿದ್ದ ಇಂಚರಾಗ್ ಮಾತ್ರ ಈಗ ಸಹಿಸ್ಕೊಂಡಿರೋಕಾಗ್ಲಿಲ್ಲ. ಸಂಗಮ್ ಅಟ್ರಾಕ್ಷನ್ ಇಂದ ಆರ್ಯನ್ನ ಹೇಗಾದ್ರೂ ಹೊರಗಡೆ ತರ್ಬೇಕು, ಈಗ್ಲೇ ಹೋಗಿ ಸಂಗಮ್ಗೆ ಸ್ವಲ್ಪ ಜೋರಾಗೆ ಹೇಳ್ಬಿಡ್ಬೇಕು ಅಂತ ಅವಳಿಗನ್ನಿಸ್ತು. ಆದ್ರೆ ಎಲ್ಲರೆದುರಿಗೆ ನಾನ್ ಹೀಗ್ ಬಿಹೇವ್ ಮಾಡಿದ್ರೆ ಇಲ್ಲಿ ದೊಡ್ಡ ಸೀನ್ ಕ್ರಿಯೇಟ್ ಆಗತ್ತೆ, ಮೊದ್ಲೇ ಸಂಗಮ್ನ ಎಲ್ರೂ ಗಮನಿಸ್ತಿದ್ದಾರೆ ಅಂತ ಅನ್ಕೊಂಡು ಸುಮ್ನಾದ್ಲು. ಸಂಗಮ್ ಆರ್ಯನ್ನ ಮುದ್ ಮಾಡಿದ್ ನೋಡಿ ಇಂಚರ ಪಕ್ಕದಲ್ಲಿದ್ದ ನೀತಾ, ಓ ಹಾಗಾದ್ರೆ ಸಂಗಮ್ ನಿನ್ ಹಸ್ಬೆಂಡು, not bad ಕಣೆ, ನೋಡಕ್ ಸ್ಮಾರ್ಟ್ ಆಗಿದ್ದಾನೆ ಅಂದ್ಲು. ಅಲ್ಲಿದ್ದವ್ರೆಲ್ಲ ಇಂಚರ ಇಂಥ ದೊಡ್ಡ ಬಿಸ್ನೆಸ್ ಮೆನ್ ಹ್ಯಾಂಡ್ಸಮ್ ಹುಡ್ಗನ್ನ ಹೇಗ್ ಪಾಕೆಟ್ಗೆ ಹಾಕೊಂಡ್ಲು, ಇಂಚರಾನ್ ಮಗ ಸೇಮ್ ಸಂಗಮ್ ಥರಾನೇ ಇದ್ದಾನೆ, ಅದೇ ಫೇಸ್ ಕಟ್, ಅದೇ ಆಟಿಟ್ಯೂಡ್, ಕಾನ್ಫಿಡೆನ್ಸ್, ಇವರಿಬ್ರನ್ನ ಅಪ್ಪ ಮಗ ಅಲ್ಲ ಅಂತ ಯಾರ್ ಹೇಳಿದ್ರೂ ನಂಬೋಕಾಗಲ್ಲ ಅಂತ ಮಾತಾಡ್ಕೋತಾ ಇದ್ರು. ಆದ್ರೆ ಇಂಚರಾಗ್ ಮಾತ್ರ ಸಂಗಮ್ ತನ್ ಗಂಡ ಅಂತ ಎಲ್ರೂ ಹೇಳ್ತಿರೋದನ್ನ ಸಹಿಸ್ಕೊಳ್ಳೋಕಾಗ್ಲಿಲ್ಲ. ಇಲ್ಲ, ಸಂಗಮ್ ಇನ್ನೂ ಇಲ್ಲೇ ಇದ್ಬಿಟ್ರೆ ನನ್ ಮರ್ಯಾದೆನೇ ಹೊರಟೋಗುತ್ತೆ, ಅವನನ್ನ ಆದಷ್ಟು ಬೇಗ ಇಲ್ಲಿಂದ ಹೋಗೋ ಹಾಗ್ ಮಾಡ್ಬೇಕು ಅಂತ ಮನ್ಸಲ್ಲೇ ಅನ್ಕೊಂಡ್ಲು. ಅವಳಿಗೆ ಆ ಕ್ರೌಡ್ ನಡುವೆ ಇರೋಕೆ ಇಷ್ಟ ಆಗದೆ ಅಲ್ಲಿಂದ ಹೊರಗ್ ಬಂದು ಒಂದ್ ಸೈಡಲ್ಲಿ ನಿಂತ್ಕೊಂಡ್ಲು. ರಂಗನಾಥ್ ಸಂಗಮ್ನ ಮಾತಾಡ್ಸೋಕೆ ವೇಟ್ ಮಾಡ್ತಿದ್ರು. ಸಂಗಮ್ ಒಬ್ನೇ ನಿಂತಿರೋದ್ ನೋಡಿ ಅವನ್ ಪಕ್ಕ ಹೋಗಿ, hello young man, I am Ranganath, Inchara father ಅಂತ ತನ್ನಂತಾನು ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರು. ತನ್ ಮೊಬೈಲ್ ಚೆಕ್ ಮಾಡ್ತಿದ್ದ ಸಂಗಮ್ ರಂಗನಾಥ್ ಕಡೆ ತಿರುಗಿ ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡ್ತಾ, hello uncle, I am Sangam Chakravarthy ಅಂದ. ಗೊತ್ತಪ್ಪ ಸಂಗಮ್, ನಿನ್ ಬಗ್ಗೆ ಯಾರಗ್ ತಾನೇ ಗೊತ್ತಿಲ್ಲ, ನಿನ್ನಂತ young and handsome businessman ಬಗ್ಗೆ ಗೊತ್ತಿಲ್ದಿರೋರು ಯಾರಿದ್ದಾರೆ ಅಂತ ರಂಗನಾಥ್ ಸಂಗಮ್ನ ಇನ್ನಷ್ಟು ಮೇಲಕ್ಕೇರಿಸ್ತಾ ಹೇಳಿದ್ರು.
ರಂಗನಾಥ್ ಬಗ್ಗೆ ಆರ್ಯ ಮುಂಚೆನೆ ಸಂಗಮ್ಗೆ ಹೇಳ್ಬಿಟ್ಟಿದ್ದ. ಅವ್ರಿಗೂ ಇಂಚರಾನ ಆರ್ಯನ್ನ ಕಂಡ್ರಾಗಲ್ಲ ಅನ್ನೋದು ಅವನಿಗೆ ಗೊತ್ತಿತ್ತು. ಹಾಗಿದ್ಮೇಲೆ ಅವ್ರಾಗೆ ಮಾತಾಡಿಸ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇದ್ರ ಹಿಂದೆ ಬೇರೆ ಏನೋ ಇಂಟೆನ್ಷನ್ ಇದೆ ಅನ್ನೋದು ಅವನ್ ಬ್ರಿಲಿಯಂಟ್ ಮೈಂಡ್ಗೆ ಅರ್ಥ ಆಗೋಷ್ಟು ಕಷ್ಟ ಆಗ್ಲಿಲ್ಲ. ಅದಲ್ದೆ ಸಂಗಮ್ ಯಾರ್ನೂ ನೋಡಿದ ತಕ್ಷಣ ಇವ್ರು ಏನು ಅನ್ನೋದನ್ನ ಗೆಸ್ ಮಾಡೋ ಅಷ್ಟು ಸ್ಮಾರ್ಟ್ ಆಗಿದ್ದ. ಆದ್ರೂ ಇದನ್ನೆಲ್ಲ ತೋರಿಸ್ಕೊಳ್ದೆ ರಂಗನಾಥ್ ಜೊತೆ ಸ್ಮೂತ್ ಆಗೇ ಮಾತಾಡ್ದ. ಅವನ್ ಮಾತಾಡೋ ವೇ ನೋಡ್ದಾಗ್ಲೇ ಸಂಗಮ್ ನೋಡೋಕಷ್ಟೇ ಹಾಗೆ ಅವನಿಗ್ ಸ್ವಲ್ಪನೂ ಆಟಿಟ್ಯೂಡ್ ಇಲ್ಲ ಅಂತ ರಂಗನಾಥ್ಗೆ ಅನ್ನಿಸ್ತು. ತಾನ್ ಈಗ್ಲೇ ಇವನನ್ನ ನನ್ ದಾರಿಗ್ ತರ್ಬೇಕು ಅಂತ ಅನ್ಕೊಂಡ ರಂಗನಾಥ್, ಸಂಗಮ್ ಅದೇ ನನ್ನ ಇನ್ಫೋಟೆಕ್ ಕಂಪ್ನಿ ಅಂತ ಮಾತ್ ಶುರು ಮಾಡ್ದ. ಸಂಗಮ್ಗೆ ತಕ್ಷಣ ರಂಗನಾಥ್ ಇಂಟೆನ್ಷನ್ ಏನು ಅಂತ ಅರ್ಥ ಆಯ್ತು. ಅವನ್ ಮಾತನ್ನ ಅರ್ಧಕ್ಕೆ ಕಟ್ ಮಾಡಿ, ಅಂಕಲ್ ಇದೆಲ್ಲ ಇಲ್ಲಿ ಮಾತಾಡ್ಬೇಕಾ? ಇವತ್ತು ನಿಮ್ ಮಗಳ ಎಂಗೇಜ್ಮೆಂಟ್, ಇದ್ರ ನಡುವೆ ಬಿಸ್ನೆಸ್ ವಿಷಯ ಯಾಕೆ ಅಂತಂದ. ಅವ್ನ್ ಕೂಲ್ ಆಗಂದ್ರೂ ಅದು ರಂಗನಾಥ್ಗೆ ತಟ್ಟೋ ಹಾಗಿತ್ತು. ಸಂಗಮ್ ಹತ್ರ ಬಿಸ್ನೆಸ್ ವಿಷಯ ಮಾತಾಡೋದು ಅಷ್ಟು ಈಸಿ ಅಲ್ಲ. ನಾನು ಅವನ್ ಮಾವ ಅನ್ನೋದು ಅವನು ಕನ್ಸಿಡರ್ ಮಾಡಲ್ಲ. 6 ಇಯರ್ಸ್ನಿಂದ ಮಗಳನ್ನ ಕಾಂಟ್ಯಾಕ್ಟ್ ಮಾಡ್ದೆ ನಾನು ತಪ್ಪು ಮಾಡಿದ್ನೇನೋ ಅಂತ ರಂಗನಾಥ್ಗೆ ಅನ್ನಿಸ್ತು. ಆರ್ಯ ವಾಶ್ರೂಮ್ಗೆ ಹೋಗ್ ಬರ್ತೀನಿ ಅಂದಿದ್ದಕ್ಕೆ ಸಂಗಮ್ ಓಕೆ ಅಂದು ಒಬ್ನೇ ನಿಂತಿದ್ದ. ರಂಗನಾಥ್ ಇನ್ನೇನೋ ಮಾತಾಡೋಕ್ ಹೋದ್ರು. ಅಷ್ಟ್ರಲ್ಲಿ ಆರ್ಯ, ಡ್ಯಾಡಿ ಸೀದಾ ಹೋಗಿ ಮತ್ತೆ ರೈಟಲ್ಲಿದೆ ವಾಶ್ರೂಮ್, ನೀನು ಬೇಕಾದ್ರೆ ಹೋಗ್ಬಾ ಅಂದ. ಸಂಗಮ್ಗೂ ಅದೇ ಬೇಕಿತ್ತು. Yes my boy, excuse me uncle ಅಂದು ಅವನು ವಾಶ್ರೂಮ್ ಕಡೆ ಹೋದ. ಸಂಗಮ್ ವಾಶ್ರೂಮ್ನಿಂದ ಹೊರಗಡೆ ಬರ್ಬೇಕಾದ್ರೆ ಅದೇ ಟೈಮ್ಗೆ ಇಂಚರ ಲೇಡೀಸ್ ವಾಶ್ರೂಮ್ನಿಂದ ಹೊರಗಡೆ ಬರ್ತಿದ್ಲು. ಇಬ್ರು ಫೇಸ್ ಟು ಫೇಸ್ ಆದ್ರು. ಇಬ್ರಿಗೂ ಒಬ್ರ ಮುಖ ಇನ್ನೊಬ್ರಿಗೆ ನೋಡೋಕೆ ಇಷ್ಟ ಇರ್ಲಿಲ್ಲ. ಆದ್ರೆ ಸಂಗಮ್ ಜೊತೆ ಮಾತಾಡೋಕೆ ಇದೇ ಬೆಸ್ಟ್ ಟೈಮ್ ಅಂತ ಇಂಚರಾಗನ್ನಿಸ್ತು. ಅವಳು ಅವನಿಗೆ, ನಾನು ನಿಮ್ ಜೊತೆ ಮಾತಾಡೋಕ್ ಕಾಯ್ತಿದ್ದೆ, ತನ್ನ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋತಾ ಹೇಳಿದ್ಲು. ಆಗ ಸಂಗಮ್, ವಾವ್, ನಿನಗೂ ಕೂಲಾಗಿ ಮಾತಾಡೋಕ್ ಬರುತ್ತೆ ಅಂತಾಯ್ತು ಅಂದ. ನೋಡಿ, ನನಗೆ ನಿಮ್ ಜೊತೆ ಜಗಳ ಮಾಡ್ಕೊಂಡಿರೋಕೆ ಇಷ್ಟ ಇಲ್ಲ. ಆರ್ಯನ್ ಮಾತ್ಗೆ ಒಪ್ಪಿ ನೀವಿಲ್ಲಿಗ್ ಬಂದ್ರಿ, ಅವ್ನ್ ಡ್ಯಾಡ್ ಆಗಿ ಆಕ್ಟ್ ಮಾಡಿದ್ರಿ, ಇದೆಲ್ಲ ಇಲ್ಲಿಗ್ ಸಾಕು. ಇಷ್ಟೆಲ್ಲ ಮಾಡಿರೋದಕ್ಕೆ thank you. ಈಗ ನೀವಿಲ್ಲಿಂದ ಹೋಗ್ಬೋದು ಅಂತ ಇಂಚರ ಇದನ್ನೆಲ್ಲ ಹೇಳಿದ್ಲು. ಇಂಚರ ಮಾತ್ ಕೇಳಿ ಸಂಗಮ್ಗೂ ಸಿಟ್ಟು ಬಂತು. ಅವನು, ಹಲೋ, ನಾನು ನಿನಗಾಗಿದೆಲ್ಲ ಮಾಡಿಲ್ಲ, ನೀನ್ ಹೇಳದೆ ಅಂತಾನೂ ನಾನು ಇಲ್ಲಿಗ್ ಬಂದಿಲ್ಲ. ಆರ್ಯನ್ ಕಂಡ್ರೆ ನನಗಿಷ್ಟ, ಅವನಿಗೋಸ್ಕರ ನಾನಿಲ್ಲಿಗ್ ಬಂದಿದ್ದು. ನಿನ್ನಂತೋಳ್ ಜೊತೆ ಮಾತಾಡೋಕೆ ನನಗಿಷ್ಟ ಇಲ್ಲ. ಇನ್ನ ನಿನಗೆ ಹೆಲ್ಪ್ ಮಾಡ್ತೀನಾ? ನಿನ್ thanks ನನಗ್ ಬೇಡ ಅನ್ನೋ ಧಾಟಿಲಿ ಸಂಗಮ್ ಮಾತಾಡ್ದ.
ಓ, ಇಷ್ಟೆಲ್ಲ ಮಾತಾಡ್ತಿದ್ದೀರಾ? ನೀವೀಗ ಇರೋದು ನನ್ ಮನೇಲಿ ಅನ್ನೋದು ನೆನ್ಪಿರ್ಲಿ. ನೀವ್ ಯಾರ್ಗೋಸ್ಕರ ಇಲ್ಲಿದ್ದೀರೋ ಅವನು ನನ್ ಮಗ. ಅವನಿಂದ ತಾನೆ ನೀವು ನನ್ ಲೈಫ್ನಲ್ಲಿ ಇಂಟರ್ಫಿಯರ್ ಆಗಿದ್ದು. ತುಂಬಾ ಸ್ಮಾರ್ಟ್ ಆಗಿ ಆಕ್ಟ್ ಮಾಡ್ಬೇಡಿ, ಇಲ್ಲಿಂದ ಹೊರಟೋಗಿ ಪ್ಲೀಸ್ ಅಂತ ಕೈ ಮುಗಿದ್ಲು. ಸಂಗಮ್ ಬಗ್ಗೆ ಎಷ್ಟ್ ಇರಿಟೇಟ್ ಆಗಿದ್ದಾಳೆ ಅನ್ನೋದು ಅವಳ ವಾಯ್ಸೇ ಹೇಳ್ತಿತ್ತು. ಸಂಗಮ್ಗೆ ತನಗಾಗ್ತಿದ್ದ ಅವಮಾನನ ಸಹಿಸ್ಕೊಳ್ಳೋಕಾಗ್ಲಿಲ್ಲ. ಅವನು, ನನಗ್ ಯಾವಾಗ ಬರ್ಬೇಕು ಯಾವಾಗ ಹೋಗ್ಬೇಕು ಅಂತ ನೀನೇನ್ ಹೇಳ್ಬೇಕಾಗಿಲ್ಲ. ಈ ಸಂಗಮ್ ಚಕ್ರವರ್ತಿ ಅವನಾಗೆ ಎಲ್ಲಾನು ಡಿಸೈಡ್ ಮಾಡ್ತಾನೆ. Mind your own business, ನನ್ ಸುದ್ದಿಗ್ ಬಂದ್ರೆ ಅಷ್ಟೇ ಅಂತ ವಾರ್ನ್ ಮಾಡೋ ಹಾಗೆ ಹೇಳ್ದ. ಇವರಿಬ್ರು ಮಾತಾಡ್ತಿದ್ದ ಟೈಮ್ಗೆ ದೀಪಿಕಾ ಗೆಸ್ಟ್ಗಳನ್ನೆಲ್ಲ ಮಾತಾಡಿಸ್ತಾ ಇಂಚರ ಸಂಗಮ್ ಇದ್ ಕಡೆ ಬಂದ್ಲು. ದೀಪಿಕಾ ಬಂದಿದ್ ಗೊತ್ತಾದ ತಕ್ಷಣ ಅವರಿಬ್ರು ಅಲರ್ಟ್ ಆದ್ರು. ಇಂಚರ ತಾವಿಬ್ರು ಅಷ್ಟೊತ್ತು ಜಗಳ ಆಡ್ತಿರ್ಲಿಲ್ವೇನೋ ಅನ್ನೋ ಹಾಗೆ ನಗ್ನಗ್ತಾ ಮಾತಾಡೋಕೆ ಶುರು ಮಾಡಿದ್ಲು. ಎಲ್ಲಿ ಹೋದ್ರೂ ಇವರಿಬ್ರು ಒಟ್ಟಿಗೆ ಇರ್ತಾರಲ್ಲ ಅಂತ ಅನ್ಕೊಂಡು ದೀಪಿಕಾ, ಅಕ್ಕ ಬಾವಾ ನಿಮ್ಮಿಬ್ರಿಗೂ ಒಂದ್ ನಿಮಿಷನೂ ಬಿಟ್ಟಿರಕ್ಕಾಗಲ್ಲ ಅಲ್ವಾ ಅಂತ ನಗ್ತಾನೆ ಟಾಂಟ್ ಕೊಟ್ಟು ಹೇಳಿದ್ಲು. ಇಂಚರ ಸಂಗಮ್ ರಿಲೇಶನ್ಶಿಪ್ ಬಗ್ಗೆ ಏನಾದ್ರೂ ಕ್ಲೂ ಸಿಗುತ್ತಾ ಅಂತ ತಿಳ್ಕೊಳ್ಳೋಕೆ ಅವಳು ಟ್ರೈ ಮಾಡ್ತಿದ್ಲು. ದೀಪಿಕಾ ಹೇಳಿದ್ದು ತನಗೆ ಕೇಳಿಸ್ಲೇ ಇಲ್ವೇನೋ ಅನ್ನೋ ಹಾಗೆ ಸಂಗಮ್ ತನ್ನ ಪಾಕೆಟ್ನಲ್ಲಿದ್ದ ಮೊಬೈಲ್ ತಗೊಂಡು ಏನೋ ಚೆಕ್ ಮಾಡ್ತಿರೋಂಥರ ಆಕ್ಟ್ ಮಾಡ್ದ. ಸಂಗಮ್ ತನ್ನನ್ನ ಹೀಗೆ ನೆಗ್ಲೆಕ್ಟ್ ಮಾಡ್ತಾನೆ ಅಂತ ದೀಪಿಕಾ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವಳಿಗೆ ಸಂಗಮ್ ಮೇಲೆ ಸಿಟ್ಟು ಬಂತು. ಇವತ್ತು ಎಂಗೇಜ್ಮೆಂಟ್ ಇರೋದು ನಂದು ಮಯೂರ್ದು, ಆದ್ರೆ ಇಲ್ಲಿ ಸಂಗಮ್ ಎಲ್ರನ್ನ ತನ್ ಕಡೆ ಅಟ್ರಾಕ್ಟ್ ಮಾಡ್ತಿದ್ದಾನೆ. ಅದು ಬೇರೆ ಇಂಚರ ಸಂಗಮ್ನ ಮದ್ವೆ ಆಗಿದ್ದಾಳೆ ಅಂತ ಅವಳ ಬಗ್ಗೆ ಜನರಿಗೆ ಸ್ಪೆಷಲ್ ಇಂಟ್ರೆಸ್ಟ್. ಒಟ್ನಲ್ಲಿ ನನ್ನು ಮಯೂರ್ನು ಇಲ್ಯಾರೂ ಕೇಳೋರಿಲ್ಲ ಅಂತ ದೀಪಿಕಾ ಮನಸ್ಸಲ್ಲಿ ಇಂಚರ ಸಂಗಮ್ನ ಬೈಕೊಂಡ್ಲು. ಬೇಕು ಅಂತ ಇಂಚರಾಗೆ, ಅಕ್ಕ ಇವತ್ತು ನನ್ನ ಮಯೂರ್ ಎಂಗೇಜ್ಮೆಂಟ್ ಆಗಿದ್ರು ಜನರ ಅಟೆನ್ಷನ್ ಭಾವನ್ ಮೇಲೆ ಇದೆ. ನಾವು ಹೆಸ್ರಿಗಷ್ಟೇ ಸ್ಟೇಜ್ ಮೇಲಿದ್ದಿದ್ದು. ಭಾವನ್ ಬಗ್ಗೆ ನಿನಗೆ ಪ್ರೌಡ್ ಫೀಲ್ ಇರ್ಬೇಕಲ್ಲ ಅಂದ್ಲು. ಸಂಗಮ್ ಬಗ್ಗೆ ಇಂಚರ ಒಪಿನಿಯನ್ ಏನು ಅನ್ನೋದನ್ನ ದೀಪಿಕಾ ತಿಳ್ಕೊಬೇಕಾಗಿತ್ತು. ಆದ್ರೆ ದೀಪಿಕಾ ಹತ್ರ ತಾನೇನ್ ಶೇರ್ ಮಾಡ್ಕೊಳಕ್ ಆಗಲ್ಲ ಅನ್ನೋದು ಇಂಚರಾಗೆ ಚೆನ್ನಾಗ್ ಗೊತ್ತಿತ್ತು. ಅವಳು ಬಾರದ್ ನಗುನ ತಂದ್ಕೊಳ್ತಾ, ಓ ಹೌದಾ, thanks, ನೀನ್ ಹೇಳಿದ್ ನಿಜ, ಜನ್ರ ಅಟೆನ್ಷನ್ ಕ್ಯಾಚ್ ಮಾಡ್ಕೊಳ್ಳೋದು ಸುಲಭ ಅಲ್ಲ. ನೀನು ಮಯೂರ್ ಇದಕ್ಕೋಸ್ಕರ ಸ್ವಲ್ಪ ಕಷ್ಟಪಡ್ಬೇಕಾಗತ್ತೆ ಅಂದ್ಲು. ಸಂಗಮ್ ತನ್ ಮೊಬೈಲ್ನ ಪಾಕೆಟ್ ಒಳಗಿಟ್ಟು ಇಂಚರ ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ಕೋತಾ ಇದ್ದ. ದೀಪಿಕಾ ಅಷ್ಟಕ್ ಸುಮ್ನಾಗ್ದೆ, ಹಾ ಮತ್ತೇನ್ ಗೊತ್ತಾ, ನಿಮ್ಮಿಬ್ರನ್ನ ನೋಡಿ ಇಲ್ಲಿರೋ ಕಪಲ್ಸ್ ಇನ್ಸ್ಪೈರ್ ಆಗ್ಬಿಟ್ರು. ನೀವಿಬ್ರು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರೋದನ್ನ ನೋಡಿದ್ರೆ ಗ್ರೇಟ್ ಫೀಲ್ ಬರುತ್ತೆ. ಆದ್ರೆ ಭಾವ ನಿಮ್ಮನ್ ನೋಡಿದ್ರೆ ಯಾಕೋ ಪಾಪ ಅನ್ಸುತ್ತೆ ಅಂತ ಹೇಳಿ ಸಂಗಮ್ ಕಡೆ ದೊಡ್ಡ ಬಾಂಬ್ ಎಸ್ದು ಅವ್ನ್ ರಿಪ್ಲೈ ಏನಿರತ್ತೆ ಅಂತ ನೋಡ್ತಾ ನಿಂತ್ಲು.
ದೀಪಿಕಾ ಯಾಕಿಷ್ಟೆಲ್ಲ ಮಾತಾಡ್ತಿದ್ದಾಳೆ ಅನ್ನೋದು ಇಂಚರಾಗೆ ಅರ್ಥ ಆಯ್ತು. ಅವಳು ಕೊಪ್ಪಕ್ ಬಂದ್ಮೇಲೆ ದೀಪಿಕಾನ್ ಪ್ರತಿಯೊಂದ್ ನಡವಳಿಕೆನೂ ಗಮನಿಸ್ತಾ ಇದ್ಲು. ದೀಪಿಕಾ ಹಾಗಂದಿದ್ದಕ್ಕೆ ರಿಪ್ಲೈ ಕೊಡೋಕ್ಕೆ ಅಂತ ಸಂಗಮ್ ಬಾಯ್ ತೆಗ್ದ. ಇಂಚರ ಅವನನ್ನ ಮಾತಾಡ್ದೇ ಇರೋ ಹಾಗೆ ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಸಂಗಮ್ ಈಗ ಬಾಯ್ ತಪ್ಪಿ ಏನಾದ್ರೂ ಹೇಳ್ಬಿಟ್ರೆ ಕಷ್ಟ, ಸೊ ಅವಳ ಹತ್ರ ಮಾತಾಡ್ದೇ ಇರೋದೇ ಬೆಸ್ಟ್ ಅಂತ ತಡೆದ್ಲು. ಇಂಚರ ಸಂಗಮ್ನ ಸುಮ್ನಾಗ್ಸಿದ್ರು ದೀಪಿಕಾ ಮಾತ್ರ ತನ್ ಬಾಯ್ ಮುಚ್ಲಿಲ್ಲ. ಅವಳು ಮತ್ತೆ, ಅವತ್ತು ಅಕ್ಕನ್ನ ಆ ಪ್ರಾಬ್ಲಮ್ನಿಂದ ಹೊರಗ್ ತರೋದು ತುಂಬಾನೇ ಕಷ್ಟ ಇತ್ತು, ಯಾರಿಂದ್ಲೂ ಅದು ಸಾಧ್ಯನೂ ಇರ್ಲಿಲ್ಲ. ಆದ್ರೆ ಇವತ್ತು ಅಕ್ಕನ್ನ ಈ ಸ್ಥಿತಿಲ್ ನೋಡ್ದಾಗ ನೀವ್ ಅವಳಿಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರಿ, ಅವಳನ್ನ ಅದ್ರಿಂದ ಹೊರಗ್ ತಂದು ನ್ಯೂ ಲೈಫ್ ಸ್ಟಾರ್ಟ್ ಮಾಡಕ್ಕೆ ಎಷ್ಟು ಹೆಲ್ಪ್ ಮಾಡಿರ್ಬೋದು ಅನ್ನೋದು ಅರ್ಥ ಆಗತ್ತೆ ಅಂದ್ಲು. ಇಂಚರ ಮೇಲಿದ್ದ ಕನ್ಸರ್ನ್ನಿಂದ ಅವಳು ಈ ಮಾತನ್ನ ಹೇಳಿರ್ಲಿಲ್ಲ. ಸಂಗಮ್ಗೆ ಇಂಚರ ಪಾಸ್ಟ್ ಲೈಫ್ ಗೊತ್ತಿರ್ಲಿ ಅಂತ ಅವಳು ಹಾಗಂದಿದ್ಲು. ಆದ್ರೆ ದೀಪಿಕಾ ಮಾತ್ ಯಾವ್ದೂ ಸಂಗಮ್ಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಅವನಿಗೆ ಅವಳ ಮೇಲಿದ್ದ ಸಿಟ್ಟು ಮತ್ತಷ್ಟು ಹೆಚ್ಚಾಯ್ತು. ದೀಪಿಕಾ ಈಗ ಯಾವ್ದೋ ಡರ್ಟಿ ಟ್ರಿಕ್ ಪ್ಲೇ ಮಾಡಿ ನಮ್ಮಿಬ್ಬರ ನಡುವೆ ಇರೋ ಸೀಕ್ರೆಟ್ ಹೊರಗಡೆ ತರೋಕೆ ಟ್ರೈ ಮಾಡ್ತಿದ್ದಾಳೆ ಅನ್ನೋದು ಅವನಿಗರ್ಥ ಆಯ್ತು. ಇವಳ ಬಾಯ್ನ ಹೇಗ್ ಮುಚ್ಸೋದು ಅಂತ ಅವನು ಯೋಚನೆ ಮಾಡ್ದ. ದೀಪಿಕಾ ತನ್ ಮಾತನ್ನ ನಿಲ್ಸೋ ಹಾಗೆ ಕಾಣಿಸ್ತಿರ್ಲಿಲ್ಲ. ಅವಳ ಮಾತು ಈಗ ಆರ್ಯನ್ ಕಡೆ ತಿರುಗ್ತು. ಆರ್ಯನ್ ನೋಡ್ದಾಗ ನೀವಿಬ್ರು ಅವನ್ನ ಎಷ್ಟು ಚೆನ್ನಾಗ್ ಬೆಳ್ಸಿದೀರಿ ಅನ್ನೋದ್ ಗೊತ್ತಾಗತ್ತೆ. ಬಾವಾ, ಅವನು ನಿಮ್ಮನ್ನ ಜಾಸ್ತಿ ಹಚ್ಕೊಂಡಿದಾನೆ ಅನ್ಸುತ್ತೆ, ನಿಮ್ ಜೊತೆನೆ ಹೆಚ್ಚು ಕ್ಲೋಸ್ ಆಗಿದ್ದಾನೆ. ಇದನ್ನೆಲ್ಲ ನೋಡ್ದಾಗ ನೀವು ಗುಡ್ ಹಸ್ಬೆಂಡ್ ಅಷ್ಟೇ ಅಲ್ಲ, ಗುಡ್ ಡ್ಯಾಡು ಹೌದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಅದಕ್ಕೇನೆ ಇರ್ಬೇಕು ಅಕ್ಕ ನನಗಿಂತ ನಿಮಗ್ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿರೋದು. ಆದ್ರೆ ಬಾವಾ, ಆರ್ಯನ್ನ ಬೆಳ್ಸೋದ್ರಲ್ಲಿ ಅಕ್ಕನ್ಗಿಂತ ನಿಮ್ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅಂತ ನನಗನ್ಸುತ್ತಪ್ಪ ಅಂತ ದೀಪಿಕಾ ಇಂಚರ ಕಡೆ ನೋಡ್ತಾ ಈ ಮಾತನ್ನಂದ್ಲು. ಈಗ್ಲಾದ್ರೂ ಅವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಬಾಯ್ ಬಿಡ್ತಾರಾ ಅಂತ ಈ ಟ್ರಿಕ್ನ ಟ್ರೈ ಮಾಡಿದ್ಲು. ದೀಪಿಕಾ ಹೀಗ್ ಹೇಳ್ತಾ ಇದ್ದಿದ್ದು ಅವ್ರ ಅಕ್ಕಪಕ್ಕ ಇದ್ದವ್ರಿಗೆ ಕೇಳಿಸ್ತು. ಅವ್ರ್ ತಿರ್ಗಿ ಇವ್ರ ಕಡೆನೇ ನೋಡ್ತಿದ್ರು. ಈಗ ಅವ್ರಿಗೆಲ್ಲ ಆರ್ಯ ಇಂಚರ ಸಂಗಮ್ ಮಗ ಅನ್ನೋದು ಕನ್ಫರ್ಮ್ ಆಯ್ತು. ದೀಪಿಕಾ ಹಾಗ್ ಹೇಳ್ದಾಗ ಇಂಚರ ನಿಜವಾಗ್ಲೂ ಹರ್ಟ್ ಆದ್ಲು. ಆರ್ಯನ್ ಬೆಳ್ಸೋಕೆ ಎಷ್ಟು ಕಷ್ಟಪಟ್ಟೆ ಅನ್ನೋದು ನನಗ್ ಮಾತ್ರ ಗೊತ್ತು. ಆವಾಗ ನನಗ್ ಯಾರ್ ಸಪೋರ್ಟೂ ಇರ್ಲಿಲ್ಲ. ಇಷ್ಟು ವರ್ಷ ಕಣ್ಣಲ್ ಕಣ್ಣಿಟ್ಟು ಆರ್ಯನ್ ಸಾಕಿ ಬೆಳ್ಸಿದ್ದು ನಾನು. ಆದ್ರೆ ದೀಪಿಕಾ ಅದ್ರ ಕ್ರೆಡಿಟ್ ಎಲ್ಲ ಯಾರೋ ಮೂರನೇ ವ್ಯಕ್ತಿಗ್ ಕೊಡ್ತಾ ಇದ್ದಾಳಲ್ಲ ಅಂತ ಬೇಜಾರಾದ್ಲು. ಅದನ್ ಸಹಿಸ್ಕೊಂಡಿರೋಕೆ ಅವಳಿಗಾಗ್ಲಿಲ್ಲ. ಇಂಚರ ಮನಸ್ಸು ಹಿಂದಕ್ ಹೋಯ್ತು. 6 ವರ್ಷದ ಹಿಂದೆ ಅವಳ ಕಣ್ಣೀರ್ ಒರ್ಸೋರ್ ಯಾರೂ ಇರ್ಲಿಲ್ಲ. ಅವಳ ಫ್ರೆಂಡ್ ಲೀಲಾ ಇಲ್ದೇ ಇರ್ತಿದ್ರೆ ಅವಳ ಲೈಫ್ ಕೇರ್ ಆಫ್ ಫುಟ್ಪಾತ್ ಆಗ್ಬಿಡ್ತಾ ಇತ್ತೋ ಏನೋ. ಅವತ್ತು ನನಗೆ ಲೀಲಾ ಸಪೋರ್ಟಿವ್ ಆಗಿಲ್ದೇ ಇದ್ದಿದ್ರೆ, ಆ ಒಂದು ಮಿರಾಕಲ್ ನಡೀದೇ ಇದ್ದಿದ್ರೆ ನನ್ ಜೀವನ ಏನಾಗ್ಬಿಡ್ತಿತ್ತೋ.
ಅನ್ಕೊಳ್ತಾ ಎಮೋಷನಲ್ ಆಗ್ಬಿಟ್ಲು. ದೀಪಿಕಾ ದ್ವೇಷ, ತನ್ ಪ್ರೆಗ್ನೆನ್ಸಿ, ಹೊಟ್ಟೇಲಿ ಯಾರ್ದೋ ಗರ್ಭನ ಹೊತ್ಕೊಂಡಿದೀನಿ ಅಂತ ಸೊಸೈಟಿ ತನ್ ಕಡೆ ತೋರಿಸ್ತಿದ್ದ ತಾತ್ಸಾರ, ಆರ್ಯನ್ ಡೆಲಿವರಿ ಟೈಮ್ನಲ್ಲಿ ಆಗಿದ್ ಕಾಂಪ್ಲಿಕೇಶನ್, ಅವನನ್ನ ಬೆಳೆಸೋವಾಗ ತಾನ್ ಪಟ್ಟ ಕಷ್ಟ, ಇದೆಲ್ಲ ಒಂದ್ರ ಮೇಲ್ ಒಂದು ತಲೇಲ್ ಓಡಾಡ್ತಾ ಅವಳಿಗೆ ತಲೆ ಧಿಮ್ಮಂತು. ಕಣ್ಣು ಮಂಜಾಗೋಕೆ ಶುರುವಾಯ್ತು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.